ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, ನಾನು Jyothi. Welcome to my channel JVSC vlogs. ಇವತ್ತು ಬುಧವಾರ. ಇವತ್ತು ನಾನು ನಿಮ್ಮ ಜೊತೆ ಒಂದೆರಡು ಮಾತು ನಿಮ್ಮ ಜೊತೆ ಮಾತಾಡೋಣ ಅಂತ ಹೇಳಿ ಕೂತ್ಕೊಂಡೆ. ಇವತ್ತು ಬುಧವಾರ ಅಲ್ಲ, ಇವತ್ತು ನಾನು ನಾಳೆ ಅಮಾವಾಸ್ಯೆ ಇದೆ, ನಾಳೆ ಗುರುವಾರ ಅಲ್ಲ, ನಾಳೆ ಅಮಾವಾಸ್ಯೆ ಇದೆ. ಇದು ಆಷಾಢ ಮುಗಿದು ಶ್ರಾವಣ ಶುರುವಾಗಂಥ ಅಮಾವಾಸ್ಯೆ ಇದು ನಾಳೆಯಿಂದ. ಓಕೆ, ಹಾಗಾಗಿ ಹಬ್ಬದ್ದು ಎಲ್ಲ ರೆಡಿ ಮಾಡ್ಕೋಬೇಕು. ಮನೆಯಂತೂ ಎಲ್ಲ ಕ್ಲೀನ್ ಆಯಿತು, ಹಾಸಿಗೆ ಪಾಸ್ಗೆ ಎಲ್ಲ ಸ್ವಚ್ಛ ಆದವು. ಹಾಗೆ ದೇವ್ರ ಪೂಜೆ ಸಾಮಾನುಗಳನ್ನೆಲ್ಲ ಅಣಿ ಮಾಡ್ಕೋಬೇಕು. ಹಬ್ಬದ್ದು ಉಂಡಿ ಕಟ್ಟೋದಂತೂ ವಿಶೇಷ, ಅದ್ರದ್ದು ಎಲ್ಲ ಅಣಿ ಮಾಡ್ಕೋಬೇಕಲ್ಲ. ಹಾಗಾಗಿ ನಾನೇನು ಮಾಡಿದೆ, ಇವತ್ತು ಬುಧವಾರ ಬೆಳಗ್ಗೆ ಇವತ್ತು ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡೆ. ರೊಟ್ಟಿ ಮಾಡ್ತಾ ಕೂತ್ಕೊಂಡ್ರೆ ಬೇರೆ ಯಾವ ಕೆಲಸಗಳಾಗೋದಿಲ್ಲ ಅಂತ ಹೇಳಿ ಇವತ್ತು ರೊಟ್ಟಿ ಮಾಡಲಿಲ್ಲ. ಬೆಳಗ್ಗೆ ತಿಂಡಿಗೆ ಪಲಾವ್ ಮಾಡಿದ್ದೆ. ಪಲಾವ್ ಮಾಡಿ ಮಧ್ಯಾಹ್ನಕ್ಕೆ ಒಂದು ಸ್ವಲ್ಪ ಸೊಪ್ಪು ಬೇಳೆ ಸಾರು, ಅನ್ನ ಅಷ್ಟೇ ಮಾಡಿದ್ದೆ. ಅದಾದಮೇಲೆ ಬರೀ ಹಬ್ಬದ್ದೇ ರೆಡಿ ಮಾಡ್ಕೊಳ್ಳೋದು, ಉಂಡೆ ಕಟ್ಟೋದು ಏನೈತಲ್ಲ ಅದನ್ನೇ ಒಣ ಕೊಬ್ಬರಿ ತುರ್ಕೊಳ್ಳೋದು, ಆಮೇಲೆ ಏಲಕ್ಕಿ ಶುಂಠಿ ಪುಡಿ ರೆಡಿ ಮಾಡ್ಕೊಳೋದು, ಹಾಗೆ ಶೇಂಗಾ ಬೀಜ ಎಲ್ಲ ಹಸಿ ಮಾಡ್ಕೊಳೋದು, ಶೇಂಗಾ ಬೀಜ ಪುಟಾಣಿ ಎಲ್ಲ ಜಲ್ಡಿಗಿಡೋದು, ಅದೆಲ್ಲ ಪುಡಿ ಉದುರ್ತೈತಲ್ಲ ಅದೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡೆ. ಹಾಗೆ ಇನ್ನೊಂದು ಏನಪ್ಪ ಅಂದರೆ ದೀಪಗಳನ್ನೆಲ್ಲ ತೊಳ್ಕೊಂಡೆ ಕ್ಲೀನಾಗಿ. ಅಮಾವಾಸ್ಯೆ ಎಲ್ಲ ನಾಳೆ ಪೂಜೆಗೆಲ್ಲ ಬೇಕು ಅಂತ ಬೆಳಗ್ಗೆ ದೇವರಷ್ಟೇ ತೊಳ್ಕೊಳೋದು ಇಟ್ಕೊಂಡಿರ್ತೀನಿ. ಪ್ರತಿಯೊಂದು ದೀಪಗಳನ್ನೆಲ್ಲ ತೊಳಿತಾ ಕೂತ್ಕೊಂಡ್ರೆ ಟೈಮು ಸಾಕಾಗೋದಿಲ್ಲ. ಹಾಗಾಗಿ ದೀಪಗಳನ್ನೆಲ್ಲ ತೊಳ್ಕೊಂಡೆ. ಮತ್ತು ಅರಿಶಿನ ಕುಂಕುಮ ಮತ್ತು ವಿಭೂತಿ ಎಲ್ಲ ಹಾಕಿಡ್ತೀವಲ್ಲ ಪ್ಲೇಟ್, ಅದನ್ನು ಕೂಡ ತೊಳ್ಕೊಂಡು ಅವೆಲ್ಲ ಹಿತ್ತಾಳೆ ಸಾಮಾನು ಹಿತ್ತಾಳೆ ಮಾಡ್ಕೊಂಬಿಟ್ಟೇನಿ. ಹಾಗಾಗಿ ಉಪ್ಪು ಮತ್ತು ಉಪ್ಪಲ್ಲ ಇದು ಏನದು ಹುಣಸೆ ಹಣ್ಣು, ಸಬೀನ ಪೌಡ್ರನ್ನ ಹಾಕಿ ಅವನ್ನೆಲ್ಲ ಕ್ಲೀನಾಗಿ ತೊಳೆದು ಇಟ್ಕೊಂಡೆ. ಆಮೇಲೆ ಮತ್ತೇನಪ್ಪ ಅಂದರೆ ಶೇಂಗಾ ಬೀಜ ಒಂದು ಹುರಿಯೋದಕ್ಕಾಗಲಿಲ್ಲ. ಮತ್ತು ಹುರಕ್ಕಿ ಉಂಡೆ ಮಾಡ್ತಾರಲ್ಲ ಅದ್ರದ್ದು ಎಲ್ಲ ಹುರಿದು ಹಳ್ಳ ಜೋಳದ ಹಳ್ಳೆಲ್ಲ ಹುರ್ಕೊಂಡು ಅದನ್ನು ಕೂಡ ರೆಡಿ ಮಾಡಿ ಒಂದಷ್ಟು ಹಳ್ಳನ್ನು ತೆಗೆದಿಟ್ಕೊಂಡೆ, ಜೋಳದ ಹರಳು. ಆಮೇಲೆ ಏನು ಮತ್ತೇನು ಎಂಥದ್ದು ಅಕ್ಕಿ, ನವಣಕ್ಕಿ, ನೆಲ್ಲಕ್ಕಿ ಎರಡನ್ನೂ ಹುರಿದು ಪುಡಿ ಮಾಡಿ ಜೋಳದ ಸ್ವಲ್ಪ ಜೋಳದ ಹರಳು ಹಾಕಿ ಪುಡಿ ಮಾಡಿ ಅದನ್ನು ರೆಡಿ ಮಾಡಿಟ್ಟೆ. ಏಲಕ್ಕಿ ಶುಂಠಿ ಪುಡಿನ ಹುರಿದು, ಏಲಕ್ಕಿ ಹುರಿದು ಶುಂಠಿ, ಒಣ ಶುಂಠಿ ಹುರಿದು ಅದನ್ನು ಪುಡಿ ಮಾಡಿ ಇಟ್ಕೊಂಡೆ. ಒಂದೊಂದೇ ಒಂದೊಂದೇ ಮಾಡಿಟ್ಕೊಂಡ್ರೆ ಅಲ್ಲಿಗೆ ಬರ್ತೈತಿ ಅಂತ ಹೇಳಿ ಮಾಡಿಟ್ಕೊಂಡೀನಿ. ಇನ್ನು ಶೇಂಗಾ ಬೀಜ ಹುರಿಬೇಕು, ಆಮೇಲೆ ಹುರಿತೀನಿ. ಈಗ ಊಟಕ್ಕೆ ಆಲೂಗಡ್ಡೆ ಪಲ್ಯ ಮತ್ತು ಕೊಬ್ಬರಿ ಚಟ್ನಿ, ಆಲೂಗಡ್ಡೆ ಪಲ್ಯ ಚಪಾತಿ ಮಾಡ್ಬೇಕು ಅಂತ ಅಂದ್ಕೊಂಡಿನಿ. ಸಾಂಬಾರು ಐತಿ, ಒಂದು ಸ್ವಲ್ಪ ರೈಸಿಗೆ ಇಟ್ಟು ಬಂದೇನಿ. ಈಗ ಚಪಾತಿ ಹಿಟ್ಟಂದ್ರೆ ನಾನು ಯಾವಾಗಲೂ ಮಿಕ್ಸಿ ಜಾರಲ್ಲೇ ಕಲಸೋದಲ್ಲ, ಹಾಗಾಗಿ ಆವಾಗಲೇ ಕಲಸಿ ಆವಾಗಲೇ ಮಾಡೋ ಅಂಥದ್ದು. ಅದರದ್ದೇ ನಂಗೆ ಟೆನ್ಷನ್ ಇರೋದಿಲ್ಲ. ಕರೆಂಟ್ ಹೋದ್ರಷ್ಟೇ ನನಗೆ ಫಜೀತಿ ಆಗೋದು. ಕರೆಂಟ್ ಹೋಗಿಲ್ಲ ಅಂದರೆ ನಾನು ಆರಾಮಾಗಿ ಅದರಲ್ಲೇ ನಾನು ಮಿಕ್ಸಿ ಜಾರಲ್ಲೇ ಹಿಟ್ಟನ್ನು ಕಲಸ್ಬಿಡ್ತೀನಿ. ಬೆಳಗ್ಗೆ ಎದ್ದು ಜಾರ್ ತೊಳಿತೀನಿ. ಒಂದೊಂದು ಸಲ ಟೈಮ್ ಇದ್ದರೆ ಇವಾಗಲೇ ತೊಳಿತೀನಿ, ಇಲ್ಲ ಅಂದರೆ ಬೆಳಗ್ಗೆ ತೊಳಿತೀನಿ. ಓಕೆ, ಮತ್ತು ನೆಕ್ಸ್ಟ್ ಏನಪ್ಪ ಅಂದರೆ ಮಾರ್ಕೆಟಿಗೆ ಕಳಿಸ್ಬೇಕು. ಮಾರ್ಕೆಟಿಗೆ ಕಳಿಸಿ ಕೊಕ್ಕ ಬತ್ತಿ ಅವೆಲ್ಲ ಸಿಗ್ತಾವಲ್ಲ, ತೊಗೊಂಬರ್ಬೇಕು. ಅವನ್ನ ತರಿಸ್ತೀನಿ. ಈಗಂತೂ ಎಲ್ಲ ರೆಡಿನ ಸಿಗ್ತಾವೆ, ಹಾಗಾಗಿ ಅವನ್ನೆಲ್ಲ ತರಿಸ್ಬೇಕು. ಇನ್ನು ಅಮಾವಾಸ್ಯೆ ಪೂಜೆ ಸಾಮಾನು, ಹೂವು, ಮಾಲಿ, ಬಾಳೆಹಣ್ಣು, ವೀಳ್ಯದೆಲೆ ಅವನ್ನೆಲ್ಲ ಒಂದೊಂದು ತರಿಸಿಟ್ಕೋಬೇಕಲ್ಲ. ಈಗ ಮಾರ್ಕೆಟಿಗೆ ಹೋದ್ರೇ ಮಾಲೆ ಸಿಗೋದಿಲ್ಲ, ಮನೆ ಹತ್ರ ಎಲ್ಲಿ ಮಾಲೆ ಸಿಗೋಂಗಿಲ್ಲ. ಇಲ್ಲಿ ವೀಳ್ಯದೆಲೆ ಸಿಗ್ತಾವೆ, ನಿಂಬೆ ಹಣ್ಣು, ಆಮೇಲೆ ಮತ್ತು ನಾವು ತರಕಾರಿ ಅಂತೂ ಎಲ್ಲ ಸಿಗ್ತತಿ. ಹಾಗಾಗಿ ತರಕಾರಿ ಮತ್ತು ಅದು ನಿಂಬೆ ಹಣ್ಣು ಅದನ್ನೆಲ್ಲ ಹಸಿ ಶುಂಠಿ ಎಲ್ಲದನ್ನು ಇಲ್ಲೇ ತರಿಸಿಟ್ಕೊಂಡಾನಿ. ಇನ್ನು ಮಾಲಿ ಮತ್ತು ಬಿಡಿ ಹೂವು, ಬಿಡಿ ಹೂವು ಸಿಗ್ತಾವೆ ಒಂದೊಂದು ಸಲ ಇಲ್ಲಿ, ಒಂದೊಂದು ಸಲ ಸಿಗಂಗಿಲ್ಲ. ಮತ್ತು ಎಲ್ಲ ಖಾಲಿ ಆಗಿಬಿಡ್ತಾವೆ ಒಂದೊಂದು ಸಲ, ಎಲ್ಲರೂ ತೊಗೊಂಡು ಹೋಗ್ಬಿಡ್ತಾರಲ್ಲ, ಖಾಲಿ ಆಗ್ತಾವೆ. ಒಂದೊಂದು ಸಲ ಸಿಗ್ತಾವೆ. ನಮಗೆ ಇಲ್ಲಿ ನಮ್ಮ ಏರಿಯಾದಾಗೆಲ್ಲ ಫೆಸಿಲಿಟಿ ಐತಿ, ಎಲ್ಲ ಸಿಗ್ತಾವೆ. ಇಲ್ಲಿ ಏನು ಬೇಕು ಎಲ್ಲದು ಸಿಗ್ತಾವೆ. ಹಾಗಾಗಿ ನಮಗೆ ಈಗ ದೊಡ್ಡ ಮಾರ್ಕೆಟಿಗೆ ಹೋಗುವಂಥ ಫಜೀತಿನಿಲ್ಲ. ಅವಾಗ ನಾವೆಲ್ಲ ಹೆಂಗೆ ಮಾಡ್ತೀವಿ, ಪ್ರತಿ ಹುಣ್ಣಿಮೆಗೆ ಪ್ರತಿ ಅಮಾಸಿಗೆ ನಾನು 15 ದಿನಕ್ಕೊಂದ್ಸಲ ಕರೆಕ್ಟಾಗಿ ನಾನು ತರಕಾರಿ ಸಂತೆ ಮಾಡ್ತಿದ್ದೆ. ಅದು ನನಗೊಂಥರ ರೂಢಿ ಆಗಿಬಿಟ್ಟಿತ್ತು. ಅಲ್ಲಿ ದೊಡ್ಡ ದೊಡ್ಡ ಮಾರ್ಕೆಟ್ಗೆ ಹೋಗ್ತಿದ್ದೆ. ನಮ್ಮದು ಅಲ್ಲಿ ಹಳೆ ಮನೆ ಇತ್ತಲ್ಲ, ಅಲ್ಲೇ ನಾನು ಹೋಗಿ ತೊಗೊಂಬರ್ತಿದ್ದೆಲ್ಲ ಅದನ್ನು. ಈಗ ಹುಣ್ಣಿಮೆಗೆ ಹೋಗೋದೇ ಬಿಟ್ಬಿಟ್ಟೆ ನಾನು ಫಸ್ಟು. ಯಾಕಂದ್ರೆ ನಮಗಿಲ್ಲೇ ಎಲ್ಲ ತರಕಾರಿ ಹೂವು ಎಲ್ಲ ಸಿಗಾಕತ್ತಿದ್ವಲ್ಲ, ಹಾಗಾಗಿ ಹುಣ್ಣಿಮೆ ಸಂತೆ ಹುಣ್ಣಿಮೆಗೆ ಹೋಗೋದು ಬಿಟ್ಟೆ. ಅಮಾಸಿಗೊಂದು ಹೋಗ್ತಿದ್ದೆ ತಿಂಗಳಿಗೆ ಒಂದು ಸಲ. ಈಗ ಅದನ್ನು ಬಿಟ್ಟೆನಿ. ಯಾಕಂದರೆ ಬರೀ ಮಾಲಿ ಅಷ್ಟೇ ಥರದ ಇರ್ತೈತಿ, ಇನ್ನು ಉಳಿದಿದ್ದೆಲ್ಲ ಇಲ್ಲೇ ಸಿಗ್ತೈತೆ ನಮ್ಮ ಮನೆ ಹತ್ರ. ಹಾಗಾಗಿ ನಾನು ಈ ದೊಡ್ಡ ಮಾರ್ಕೆಟಿಗೆ ಹೋಗೋದೇ ಬಿಟ್ಟೆನಿ. ಏನೋ ಹಿಂಗೆ ದೊಡ್ಡ ಹಬ್ಬ ಗಿಬ್ಬ ಇದ್ದಾಗ ಮತ್ತು ಗೆಜ್ಜೆ ವಸ್ತ್ರಗಳು ಏನಾದರೂ ಬೇಕಾದರೆ ಅವ್ನ ತರೋದಕ್ಕೆ ಮಾತ್ರ ನಾನು ಮಾರ್ಕೆಟಿಗೆ ನನ್ನ ಮಗನೇ ಹೋಗಿ ತೊಗೊಂಬರ್ತಾನೆ. ಬಿಡು ಮಮ್ಮಿ, ನೀನು ಅದಿಷ್ಟಕ್ಕೆಲ್ಲ ನೀನು ಏನು ರೆಡಿಯಾಗಿ ಬರ್ತಿ ಬಿಡು, ಬೇಡ ಅಂತ ಹೇಳಿ ಇದು ಮಾಡ್ತಾನೆ. ಹಾಗಾಗಿ ಅದಕ್ಕೂ ಕೂಡ ನಾನು ಹೋಗೋದಿಲ್ಲ. ಓಕೆ, ಹಾಗೆ ನಾಳೆ ಬೆಳಗ್ಗೆ ತಿಂಡಿಗೆ ದೋಸೆ ಹಾಕಿದ್ದೆಲ್ಲ, ದೋಸೆ ಹಿಟ್ಟನ್ನು ರುಬ್ಬಿಟ್ಟು ಎಲ್ಲದ್ರ ಜೊತೆ ನಿಂತ್ಕೊಂಡಲ್ಲಿ ಒಂದೊಂದೇ ಒಂದೊಂದೇ ಮಾಡ್ತಾಯಿದ್ದೆ. ಒಂದಷ್ಟು ಪಾತ್ರೆಗಳಿದ್ದವು, ಅವನು ಕೂಡ ತೊಳ್ಕೊಂಡೇನಿ. ಇನ್ನೊಂದು ಏನಪ್ಪ ಅಂದರೆ ಇವತ್ತು ನಿನ್ನೆ ರಾತ್ರಿ ನಾನು ಪಾತ್ರೆನೇ ತೊಳೆದಿದ್ದಿಲ್ಲ, ಅವು ಭಾಳ ಇದ್ದವು ಬೆಳಗ್ಗೆ. ಮತ್ತು ಹಿತ್ತಲ್ದಾಗ ಒಯ್ದು ಇಟ್ಕೊಂಡು ಅಲ್ಲೆಲ್ಲ ತೊಳೆದು ಸ್ವಚ್ಛಾಗಿ ಬರೋಬ್ಬರಿ ಇಷ್ಟು ದೊಡ್ಡ ಬುಟ್ಟಿಯಾಗಿದ್ದು ಎಲ್ಲ ಅಲ್ಲೇ ತೊಳ್ಕೊಂಡು ತಗೊಂಬಂದೆ. ಇವಾಗ ಸ್ವಲ್ಪ ಇರ್ತಾವಲ್ಲ, ಒಂದು ನಾಲ್ಕು ನಾಲ್ಕನೇ ನಾನು ತೊಳ್ಕೊತೀನಿ. ಪಾತ್ರೆನ ಹಿತ್ತಲ್ದಾಗ ಹೋಗಿ ತೊಳೆದ್ರೇ ನನಗೀಗ ಸ್ವಚ್ಛ ಅನ್ಸೋದು. ಯಾಕಂದ್ರೆ ಭಾಳ ಹೊತ್ತು ನಿಂತ್ಕೊಂಡು ಗ್ಯಾಸಿನ ಕಟ್ಟಿ ಮುಂದೆ ನಿಂತ್ಕೊಂಡು ಅಡುಗೆ ಮಾಡಿರ್ತೀವಿ. ಅಲ್ಲಿ ನಿಂತ್ಕೊಂಡು ಬಾಂಡೆ ತೊಳೆಯೋದು ಅಂದರೆ ನನಗೆ ಆಗೋದಿಲ್ಲ, ಸುಸ್ತಾದಂಗೆ ಆಗ್ಬಿಡ್ತೈತಿ, ಕಾಲೆಲ್ಲ ನೋವು ಬರ್ತವೆ. ಹಾಗಾಗಿ ಇವತ್ತು ಬೆಳಗ್ಗೆನೇ ಹೋಗಿ ಎಲ್ಲ ತೊಳ್ಕೊಂಡು ಬಂದಿದ್ದೆ. ಸ್ವಲ್ಪ ಅದಾವು, ಆಮೇಲೆ ಒಂದೊಂದು ಎರಡೆರಡು ತೊಳ್ಕೊಂಬಿಟ್ರೆ ಮುಗಿತೈತದು. ಚಪಾತಿ ಪಲ್ಯ ಮಾಡಿದರೆ ಆಯಿತು. ಇವತ್ತಿನ ರೂಟೀನ್ ವ್ಲಾಗು ಇಷ್ಟೆಲ್ಲ ಇತ್ತು. ಇದನ್ನು ನಾನು ಯಾವುದನ್ನು ಪ್ರಾಕ್ಟಿಕಲಾಗಿ ತೋರಿಸಿಲ್ಲ, ಹಾಗೆ ನಿಮ್ಮ ಜೊತೆ ಒಂದೆರಡು ಮಾತನ್ನು ಶೇರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಓಕೆ, ಈ ಒಂದು ಪುಟ್ಟ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ಗೆ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you.